ಅನುವಂಶಿಯತೆ ಮತ್ತು ಜೀವವಿಕಾಸ ಪಾಠದಲ್ಲಿ ಬರುವ ಏಕತಳೀಕರಣ ಮತ್ತು ದ್ವಿತಳೀಕರಣ ಎಂದರೇನು ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಏಕತಳೀಕರಣ ಎಂದರೇನು ಮತ್ತು ಇದರ ಎಫ್ ಟು ಪೀಳಿಗೆಯ ವ್ಯಕ್ತರೂಪ ಅನುಪಾತ ಮತ್ತು ಜೀನ್ ಅನುಪಾತ ಬರೆಯಿರಿ ಅಂತ ಕೇಳಿದಾಗ ನಾವು ಯಾವ ರೀತಿ ಬರೀಬೇಕು? ಸಸ್ಯದ ಒಂದು ಲಕ್ಷಣಕ್ಕೆ ಇಲ್ಲಿ ಒಂದೇ ಒಂದು ಲಕ್ಷಣ, ಒಂದು ಗುಣವನ್ನು ಮಾತ್ರ ತೆಗೆದುಕೊಳ್ತೀವಿ. ಅದಕ್ಕೆ ಸಂಬಂಧಿಸಿದಂತೆ ಒಂದೇ ಪ್ರಭೇದದ ಎರಡು ಬೇರೆ ಬೇರೆ ಸಸ್ಯಗಳ ನಡುವೆ ಮಾಡ್ತಕ್ಕಂಥ ಸಂಕರಣಕ್ಕೆ ನಾವೇನಂತ ಹೇಳ್ತೀವಿ ಇಲ್ಲಿ? ಏಕತಳೀಕರಣ ಅಂತ ಹೇಳ್ತೀವಿ. ಆಮೇಲೆ ಇಲ್ಲಿ ಪೋಷಕ ಸಸ್ಯಗಳು, ಉದಾಹರಣೆಗೆ ನಾವು ಎರಡು ಸಸ್ಯಗಳನ್ನ ತೆಗೆದುಕೊಳ್ತೀವಿ. ಒಂದು ಎತ್ತರ, ಇಲ್ಲಿ ಒಂದು ಲಕ್ಷಣ ಯಾವುದಿದೆ ಇಲ್ಲಿ? ಎತ್ತರ ಮತ್ತು ಕುಬ್ಜ ಅಥವಾ ಗಿಡ್ಡ ಅಂತ ಹೇಳ್ತೀವಿ. ಇದರ ಲಿಂಗಾಣುಗಳು ಯಾವ ಅಂತಂದ್ರೆ ಇಲ್ಲಿ ಕ್ಯಾಪಿಟಲ್ ಟಿ ಟಿ ಅಂತ ಬರ್ದಿದ್ದೀವಿ. ಇಲ್ಲಿ ಎತ್ತರ ಟಾಲ್ ಎಂದರ್ಥ. ಅಂದ್ರೆ ಇಲ್ಲಿ ಕ್ಯಾಪಿಟಲ್ ಆಗಿ ಬರ್ದ್ರೆ ಇದು ಪ್ರಬಲ ಗುಣ ಹೊಂದಿದೆ ಎಂದರ್ಥ. ಆಮೇಲೆ ಸ್ಮಾಲ್ ಲೆಟರ್ನಲ್ಲಿ ಬರ್ದ್ರೆ ಇದು ದುರ್ಬಲ ಗುಣ ಹೊಂದಿದೆ ಎಂದರ್ಥ. ಇಲ್ಲೇನಾಗುತ್ತೆ, ಪೋಷಕ ಸಸ್ಯಗಳನ್ನು ಪರಕೀಯ ಪರಾಗಸ್ಪರ್ಶ ಮಾಡಿದಾಗ ಏನಾಗುತ್ತೆ ಇಲ್ಲಿ ಎಫ್ ಒನ್ ಪೀಳಿಗೆಯಲ್ಲಿ ಎತ್ತರ ಸಸ್ಯದ ಪ್ರಭಾವದಿಂದ ಇಲ್ಲಿ ನೋಡ್ಬೋದು ನೀವು ಎಫ್ ಒನ್ ಪೀಳಿಗೆಯಲ್ಲಿ ಇಲ್ಲಿ ಇಲ್ಲಿ ಡಾಮಿನೆಂಟ್ ಜೀನ್ ಯಾವ್ದಿದೆ? ಕ್ಯಾಪಿಟಲ್ ಟಿ. ಅದಕ್ಕೆ ಇಲ್ಲಿ ನಾವು ಪ್ರಬಲ ಜೀನ್ ಇದು ಕ್ಯಾಪಿಟಲ್ ಟಿ ಆಗಿ ಬರ್ದಿರೋದು. ಇದೇನಂತಂದ್ರೆ ಇದರ ಪ್ರಭಾವದಿಂದ ಏನಾಗುತ್ತೆ ಇಲ್ಲಿ ಮಿಶ್ರ ಎತ್ತರ ಸಸ್ಯ ದೊರೆಯುತ್ತದೆ. ಇಲ್ಲಿ ಏನಾಗುತ್ತೆ, ಎತ್ತರ ಸಸ್ಯದಲ್ಲಿರ್ತಕ್ಕಂಥ ಜೀನ್ ಏನಿದೆಯಲ್ಲ ಅದು ಪ್ರಬಲ ಇರೋದ್ರಿಂದ ನಮಗೆ ಇಲ್ಲಿ ಎತ್ತರ ಸಸ್ಯಗಳೇ ದೊರೆಯುತ್ತವೆ. ಎಫ್ ಒನ್ ಪೀಳಿಗೆಯಲ್ಲಿ ದೊರೆತಿರ್ತಕ್ಕಂಥ ಮಿಶ್ರ ಎತ್ತರ ಸಸ್ಯವನ್ನು ಸ್ವಕೀಯ ಪರಾಗಸ್ಪರ್ಶ ಮಾಡಿದಾಗ ಎಫ್ ಟು ಸಂತತಿಯ ಎಲ್ಲಾ ಸಸ್ಯಗಳೇನಂತಂದ್ರೆ ಇಲ್ಲಿ ಎತ್ತರವಾಗಿರ್ಲಿಲ್ಲ. ನೀವಿಲ್ಲಿ ನೋಡ್ಬೋದು ಯಾವ ರೀತಿ ಸಸ್ಯಗಳು ನಮಗೆ ಸಿಗುತ್ತವೆ ಅಂತ. ಒಂದು, ಎರಡು, ಮೂರು, ಮೂರು ಎತ್ತರ ಸಸ್ಯಗಳಲ್ಲಿ ನಮಗೆ ಸಿಗುತ್ತವೆ, ಒಂದು ಕುಬ್ಜ ಸಸ್ಯ ಸಿಗುತ್ತೆ. ಹಾಗಾದ್ರೆ ವ್ಯಕ್ತರೂಪ ಅನುಪಾತ ಏನಿಲ್ಲಿ ಮೂರು ಇಷ್ಟು ಒಂದು, ಅಂದ್ರೆ ಮೂರು ಎತ್ತರ ಸಸ್ಯಗಳು ಒಂದು ಕುಬ್ಜ ಸಸ್ಯ. ಆದ್ರೆ ಜೀನ್ ರೂಪ ಅನುಪಾತ ಏನಾಗುತ್ತೆ ಇಲ್ಲಿ ಒಂದು ಇಷ್ಟು ಎರಡು ಇಷ್ಟು ಒಂದು. ಇಲ್ಲಿ ಒಂದು ಶುದ್ಧ ಎತ್ತರ ಸಸ್ಯ, ಎರಡೇನಂತಂದ್ರೆ ಮಿಶ್ರ ಎತ್ತರ ಸಸ್ಯಗಳು, ಇದರಲ್ಲಿ ದುರ್ಬಲ ಜೀನ್ ಕೂಡ ಇದೆ, ಅಂದ್ರೆ ಕುಬ್ಜ ಸಸ್ಯದ ಜೀನ್ ಕೂಡ ಇದರಲ್ಲಿ ಕಂಡುಬರುತ್ತೆ. ಆಮೇಲೆ ಒಂದೇನಂತಂದ್ರೆ ಶುದ್ಧ ಕುಬ್ಜ ಸಸ್ಯ ಸಿಗುತ್ತೆ. ಇನ್ನು ದ್ವಿತಳೀಕರಣ ಎಂದರೇನು? ಚೆಕ್ಕರ್ ಬೋರ್ಡ್ ಸಹಾಯದಿಂದ ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಕೇಳಿದ್ರೆ ಯಾವ ರೀತಿ ಬರೀಬೇಕು? ಅಥವಾ ಹೊಸ ಪ್ರಭೇದಗಳಲ್ಲಿ ಗುಣಗಳು ಸ್ವತಂತ್ರವಾಗಿ ಅನುವಂಶೀಯವಾಗುತ್ತವೆ ಎಂದು ತೋರಿಸುವ ಮೆಂಡಲ್ರವರ ಪ್ರಯೋಗವನ್ನು ವಿವರಿಸಿ ಅಂತ ಕೇಳಿದ್ರೆ ಯಾವ ರೀತಿ ಉತ್ತರ ಬರಿತೀವಿ? ದ್ವಿತಳೀಕರಣ ಅಂದ್ರೆ ಸಸ್ಯದ ಎರಡು ಲಕ್ಷಣಗಳಿಗೆ ಸಂಬಂಧಿಸಿದಂತೆ ಒಂದೇ ಪ್ರಭೇದದ ಎರಡು ಬೇರೆ ಬೇರೆ ಸಸ್ಯಗಳ ನಡುವೆ ನಡೆಸುವ ಸಂಕರಣವನ್ನು ದ್ವಿತಳೀಕರಣ ಅಂತ ಹೇಳುತ್ತೇವೆ. ಇಲ್ಲಿ ಎರಡು ಲಕ್ಷಣಗಳನ್ನು ತೆಗೆದುಕೊಳ್ಳಲಾಗುತ್ತೆ. ಅಂದ್ರೆ ಮೊದಲನೇ ಏಕತಳೀಕರಣದಲ್ಲಿ ಒಂದು ಲಕ್ಷಣ ಮಾತ್ರ ತೆಗೆದುಕೊಳ್ಳಲಾಗಿತ್ತು, ಇಲ್ಲಿ ಎರಡು ಲಕ್ಷಣಗಳನ್ನ ತೆಗೆದುಕೊಳ್ಳಲಾಗುತ್ತೆ. ಹಾಗಾದ್ರೆ ಇಲ್ಲಿ ಪೋಷಕ ಸಸ್ಯಗಳಲ್ಲಿ ಎರಡು ಗುಣಗಳು ನಾವು ತೆಗೆದುಕೊಳ್ಬೇಕು. ಒಂದು ಎತ್ತರ ಕಾಂಡ ಕೆಂಪು ಹೂ ಬಿಡುವ ಸಸ್ಯ, ಮತ್ತೊಂದು ಗಿಡ್ಡ ಕಾಂಡ ಹಾಗೂ ಬಿಳಿ ಹೂ ಬಿಡುವ ಸಸ್ಯ ತೆಗೆದುಕೊಳ್ಳಲಾಗಿದೆ.
ಇಲ್ಲಿ ಏನಂತಂದ್ರೆ ಇವುಗಳ ಲಿಂಗಾಣುಗಳು capital T T R R ಅಂದ್ರೆ ಎತ್ತರ ಅಂದ್ರೆ ಟಾಲ್ ಇಲ್ಲಿ, ಹೌದಾ? ಈ ಗಿಡದ ಇವೇನಂತಂದ್ರೆ ಪ್ರಬಲ ಜೀನ್ಗಳು, ಇವು ಆ, ತನ್ನನ್ನು ತಾನು ವ್ಯಕ್ತಪಡಿಸುತ್ತವೆ. ಇವೇನಂತಂದ್ರೆ ಗಿಡ್ಡಕಾಂಡ ಸ್ಮಾಲ್ ಟಿ ಬರ್ತಿದ್ದೇವೆ, ಬಿಳಿ ಹೂ ಬಿಡ್ತಕ್ಕಂಥ ಆ ಸಸ್ಯಗಳ ಸ್ಮಾಲ್ ಆರ್ ತೆಗೆದುಕೊಳ್ಳಲಾಗಿದೆ. ಇವೇನಂತಂದ್ರೆ ದುರ್ಬಲ ಜೀನ್ಗಳು. ಏನಾಗುತ್ತೆ ಇಲ್ಲಿ ಎಫ್ ಒನ್ ಪೀಳಿಗೆಯಲ್ಲಿ ಎತ್ತರ ಸಸ್ಯದ ಪ್ರಭಾವದಿಂದ, ಈ ಪ್ರಬಲ ಜೀನ್ಗಳ ಪ್ರಭಾವದಿಂದ, ಇದರ ಪ್ರಭಾವದಿಂದ ಏನಂತಂದ್ರೆ ಇಲ್ಲಿ ಮಿಶ್ರ ಎತ್ತರ ಕೆಂಪು ಹೂ ಸಸ್ಯ ದೊರೆಯುತ್ತೆ. ಹಾಗಾದ್ರೆ ಎಫ್ ಟು ಪೀಳಿಗೆಯಲ್ಲಿ ಮಿಶ್ರ ಎತ್ತರ ಕೆಂಪು ಹೂ ಸಸ್ಯವನ್ನು ಸ್ವಕೀಯ ಪರಾಗಸ್ಪರ್ಶ ಮಾಡಿದಾಗ ಏನಾಗುತ್ತೆ? ಇವು ಎಫ್ ಟು ಪೀಳಿಗೆಯಲ್ಲಿ ಇರ್ತಕ್ಕಂಥ ಲಿಂಗಾಣುಗಳು. ಇದನ್ನ ಪುನರ್ ಚೆಕರ್ ಬೋರ್ಡ್ನಲ್ಲಿ ನಾವು ಹಾಕಿದಾಗ ಏನಾಗುತ್ತೆ ಇಲ್ಲಿ ನೀವು ನೋಡ್ಬೋದು, ಹೌದಾ? ಮೊದಲನೇದಾಗಿ ಎತ್ತರ ಕೆಂಪು ಸಸ್ಯ ಸಿಗುತ್ತೆ, ಎರಡನೇದ್ದು ಕೂಡ ಎತ್ತರ ಕೆಂಪು. ಇಲ್ಲಿ ದುರ್ಬಲ ಜೀನ್ ಇದ್ರೂ ಕೂಡ ಏನಂತಂದ್ರೆ ನಮಗೆ ಎತ್ತರ ಕೆಂಪು ಸಸ್ಯ ಸಿಗುತ್ತೆ, ಏಕೆಂದ್ರೆ ಇಲ್ಲಿ ಪ್ರಬಲ ಜೀನ್ ಕೂಡ ಇದೆ. ಅದೇ ರೀತಿ ಏನಂತಂದ್ರೆ ಇಲ್ಲಿ ಆ ಮತ್ತೆ ಎತ್ತರ ಕೆಂಪು ಸಸ್ಯ, ಹೀಗೆ ನಮಗೆ ಒಟ್ಟು ಒಂಬತ್ತು ಎತ್ತರ ಕೆಂಪು ಹೂ ಬಿಡ್ತಕ್ಕಂಥ ಸಸ್ಯಗಳು ಸಿಗುತ್ತವೆ. ಆಮೇಲೆ ಮೂರು ಏನಂತಂದ್ರೆ ಎತ್ತರ ಮತ್ತು ಬಿ ಬಿಳಿ ಹೂ ಬಿಡ್ತಕ್ಕಂಥ ಸಸ್ಯಗಳು ಸಿಗುತ್ತವೆ. ಆಮೇಲೆ ಗಿಡ್ಡ ಮತ್ತು ಕೆಂಪು ಹೂ ಬಿಡ್ತಕ್ಕಂಥ ಸಸ್ಯಗಳು ಕೂಡ ಏನಂತಂದ್ರೆ ಮೂರು ಸಸ್ಯಗಳು ನಮಗಿಲ್ಲಿ ಸಿಗುತ್ತವೆ. ಆಮೇಲೆ ಒಂದು ಏನಂತಂದ್ರೆ ಇಲ್ಲಿ ನೀವು ನೋಡ್ಬೋದು, ಇದೇನಂತಂದ್ರೆ ಒಂದು ಶುದ್ಧ ಗಿಡ್ಡ ಬಿಳಿ ಹೂ ಬಿಡ್ತಕ್ಕಂಥ ಸಸ್ಯ ಸಿಗುತ್ತೆ. ಅಂದ್ರೆ ಇದ್ರ ಅನುಪಾತ, ಈ ದ್ವಿತಳೀಕರಣದ ಅನುಪಾತ ಏನಂತಂದ್ರೆ ಒಂಬತ್ತು ಇಷ್ಟು ಮೂರು ಇಷ್ಟು ಮೂರು ಇಷ್ಟು ಒಂದು. ಅಂದ್ರೆ ಒಂಬತ್ತು ಎತ್ತರ ಮತ್ತು ಆ ಕೆಂಪು ಹೂ ಬಿಡುವ ಸಸ್ಯಗಳು, ಮೂರು ಎತ್ತರ ಮತ್ತು ಬಿಳಿ ಹೂ ಬಿಡ್ತಕ್ಕಂಥ ಸಸ್ಯಗಳು, ಆಮೇಲೆ ಮೂರು ಏನಂತಂದ್ರೆ ಇಲ್ಲಿ ಗಿಡ್ಡ ಮತ್ತು ಕೆಂಪು ಹೂ ಬಿಡುವ ಸಸ್ಯಗಳು, ಒಂದು ಏನಂತಂದ್ರೆ ಇಲ್ಲಿ ಗಿಡ್ಡ ಮತ್ತು ಬಿಳಿ ಹೂ ಬಿಡ್ತಕ್ಕಂಥ ಸಸ್ಯ. ಬರೀ ಎತ್ತರ ಮತ್ತು ಆ ಹೂವಿನ ಬಣ್ಣ ಅಷ್ಟೇ ಅಲ್ಲ, ಬೀಜದ ಆಕಾರ ಕೂಡ ಪರೀಕ್ಷೆಯಲ್ಲಿ ಕೊಡ್ಬೋದು, ಅಥವಾ ಅದರ ಬಣ್ಣ ಕೂಡ ಪರೀಕ್ಷೆಯಲ್ಲಿ ಕೊಡ್ಬೋದು. ಅದು ಏನ್ ಕೊಟ್ಟರು ನಾವೇನಂತಂದ್ರೆ ಈ ಚೆಕ್ಕರ್ ಬೋರ್ಡ್ನಲ್ಲಿ ಹಾಕಿ ನಾವು ಬರೆ ಬರೆಯಲು ಸರಳವಾಗಿ ಸಾಧ್ಯವಾಗುತ್ತೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಆ, ಇನ್ನೂ ಹೆಚ್ಚಿನ ಉದಾಹರಣೆಗಳನ್ನ ನೋಡೋಣ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಜ್ಞಾನ ವಿಷಯದೊಂದಿಗೆ ಭೇಟಿಯಾಗೋಣ.